ಈ ಮಳೆಗಾಲದಲ್ಲಿ ಅಥವಾ ಚಳಿಗಾಲದಲ್ಲಿ ಬಿಸಿ ಬಿಸಿ ಅನ್ನ ಅಥವಾ ಮುದ್ದೆಗೆ ಅವರೆಕಾಳು ಉಪ್ಸಾರಂದರೆ ಎಲ್ಲರಿಗೂ ಇಷ್ಟ ಅಲ್ವಾ? ಹಾಗಿದ್ರೆ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಅವರೆಕಾಳು ಉಪ್ಸಾರನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಕಾಲು ಕೆ ಜಿ ಆಗುವಷ್ಟು ಅವರೆಕಾಳು, ನಾಟಿ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಹತ್ತು ಹಸಿಮೆಣಸಿನಕಾಯಿ, ಕರಿಬೇವು ಸೊಪ್ಪನ್ನು ತೊಗೊಂಡಿದ್ದೀನಿ. ಇಲ್ಲಿ ಒಂದು ಕಡಾಯಿಲಿ ಚೆನ್ನಾಗಿ ನೀರನ್ನು ಕುದ್ಸೋಕ್ಕಿಟ್ಟಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ಒಂದು ಮೂರು ಎಸಳು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಈಗ ಮೆಣಸಿನ್ಕಾಯಿ ಮತ್ತು ಅವರೆಕಾಳನ್ನು ಹಾಕಿ ಒಂದೇ ಒಂದು ಟೊಮೆಟೊ ಹಾಗೆ ಒಂದೇ ಒಂದು ಸಣ್ಣದಾಗಿರುವ ಈರುಳ್ಳಿಯನ್ನು ಕಟ್ ಮಾಡಿ ಇದನ್ನು ಒಂದು ಐದು ನಿಮಿಷಗಳ ಕಾಲ ಕುದಿಸ್ಕೊಳ್ಳೋಣ. ಈಗ ನೋಡಿ, ಐದು ನಿಮಿಷ ಆದಮೇಲೆ ಈಗ ಬೆಂದಿದೆ. ನಾವು ಹಾಕಿರೋ ಟೊಮೆಟೊ, ಅವರೆಕಾಳು ಮತ್ತು ಹಸಿಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ನೋಡಿ, ತಣ್ಣಗೆ ಮಾಡ್ಕೊಳ್ಳೋಕ್ಕೆ ಒಂದು ಸಣ್ಣದಾಗಿರುವ ಬೌಲಿ ತೊಗೊಳ್ಳೋಣ. ಈಗ ನೋಡಿ, ಇದು ನಾವು ಯಾವತ್ತೂ ಉಪ್ಸಾರು ಮಾಡುವಾಗ ಇದು ಚೆನ್ನಾಗಿ ಹಸಿ ಅಂಶ ಹೋಗೋವರೆಗೂ ಬೆಂದಿರಬೇಕು. ಆವಾಗ ಮಾತ್ರ ಉಪ್ಸಾರು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಹಸಿಮೆಣಸಿನ್ಕಾಯಿ ಸ್ವಲ್ಪ ಅವರೆಕಾಳು ಅದರಲ್ಲೇ ಬಿಟ್ಟು ಮಿಕ್ಕಿದೆಲ್ಲ ತಕ್ಕೊಂಡು ಒಂದು ಬೌಲಿಗೆ ಹಾಕಿ ತಣ್ಣಗೆ ಮಾಡ್ಕೊಳ್ಬೇಕು ಅದನ್ನು. ಇವಾಗ ನೋಡಿ, ಸ್ವಲ್ಪ ತಣ್ಣಗಾಗಿದೆ. ಇದಕ್ಕೆ ಒಂದು ಚಮಚದಷ್ಟು ಕಾಳುಮೆಣಸು, ಒಂದು ಚಮಚದಷ್ಟು ಜೀರಿಗೆ, ಹಾಗೆ ನಾಟಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು ಬಿಲ್ಲೆ ಗಾತ್ರದ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿ ಇದನ್ನು ಕಲ್ಲಲ್ಲಿ ನಾವು ಸ್ವಲ್ಪ ತರಿತರಿಯಾಗಿ ಅರೆದ್ರೂ ಚೆನ್ನಾಗಿರುತ್ತೆ. ಕಲ್ಲಿದ್ದರೆ ಕಲ್ಲಲ್ಲಿ ಹಾಕಿ, ಇಲ್ಲಾಂದರೆ ಮಿಕ್ಸಿ ಜಾರಲ್ಲಿ ಹಾಕಿ ಅದನ್ನು ತರಿತರಿಯಾಗಿ ನಾವು ಪೇಸ್ಟ್ ಮಾಡ್ಕೊಳ್ಬೇಕು. ನಾವು ಹಾಕಿರೋದು ಅವರೆಕಾಳು ಎಲ್ಲ ನೈಸಾದರೆ ಅಷ್ಟೊಂದು ರುಚಿ ಆಗೋದಿಲ್ಲ, ಸ್ವಲ್ಪ ತರಿತರಿ ಇರಬೇಕು. ಈಗ ಇದನ್ನು ನಾವು ತರಿತರಿಯಾಗಿ ಪೇಸ್ಟ್ ಮಾಡಿಕೊಂಡು ನೋಡಿ, ಇವಾಗ ಕಡಾಯಿಲಿ ಸ್ವಲ್ಪ ಅವರೆಕಾಳು ಬಿಟ್ಟಿದ್ದೆ ನಾನು, ಅದಕ್ಕೆ ಈ ರುಬ್ಬಿರುವ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ನಮಗೆ ಎಷ್ಟು ನೀರು ಬೇಕಾಗುತ್ತೋ ನೋಡಿಕೊಂಡು ಹಾಕ್ಕೊಳ್ಳೋಣ. ಬಿಸಿ ಬಿಸಿಯಾಗಿ ಸಾಂಬಾರು ತಿನ್ನಬೇಕು ಅಂದರೆ ತಕ್ಷಣದಲ್ಲಿ ಒಂದು ಎರಡೇ ಎರಡು ನಿಮಿಷ ಆದರೆ ಸಾಕು, ಈ ಉಪ್ಸಾರನ್ನು ಮಾಡ್ಬೋದು. ನೋಡಿ, ಇವಾಗ ನಮಗೆ ಎಷ್ಟು ಬೇಕೋ ನೀರು ನೀರನ್ನು ಹಾಕಿ ರುಚಿಗೆ ಉಪ್ಪನ್ನು ನೋಡ್ಕೊಳ್ಬೇಕು. ನಾನು ಮೊದಲೇ ಕಾಳು ಬೇಯಿಸುವಾಗ ಸ್ವಲ್ಪ ಉಪ್ಪನ್ನು ಹಾಕಿದ್ದೆ, ಮತ್ತು ಇವಾಗ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಇವಾಗ ಒಂದು ಕುದು ಚೆನ್ನಾಗಿ ಕುದಿಬೇಕು. ಬಿಸಿ ಬಿಸಿ ಮುದ್ದೆಗೆ ಅನ್ನಕ್ಕೆಲ್ಲದಕ್ಕೂ ಚೆನ್ನಾಗಿರುತ್ತೆ. ಮತ್ತು ಈ ಮಕ್ಕಳಿಗೆ ಕೋಲ್ಡು ಕಫ ಜಾಸ್ತಿ ಇದ್ದಾಗ ಈ ಒಂದು ಉಪ್ಸಾರು ಮಾಡಿಕೊಟ್ರೆ ಕಡಿಮೆ ಆಗುತ್ತೆ. ಇದು ಕುದೀತಾನೆ ಇದರ ಘಮ ಅಷ್ಟು ಚೆನ್ನಾಗಿರುತ್ತೆ. ಹಸಿ ಕಾಳು ಹಾಕಿರೋದ್ರಿಂದ, ಅವರೆಕಾಳು ಹಾಕಿ ನಾವು ಮಾಡಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಫ್ಲೇವರ್ ಇದ್ರದ್ದು. ಮಕ್ಕಳಿಗಂತೂ ಇಷ್ಟಪಟ್ಟು ತಿಂತಾರೆ. ನೋಡಿ, ಇವಾಗ ಸ್ಟವನ್ನು ಆಫ್ ಮಾಡಿದ್ದೀನಿ. ಇವಾಗ ಒಂದು ಬೌಲಿಗೆ ನಾನು ಹಾಕ್ತಾಯಿದ್ದೀನಿ. ಈಗ ಬಿಸಿ ಬಿಸಿಯಾಗಿರುವ ಮೂರೇ ನಿಮಿಷದಲ್ಲಿ ಮಾಡುವ ಉಪ್ಸಾರು ರೆಡಿ ಆಯಿತು. ಕೆಲವರು ಒಂದೊಂದು ಥರ ಮಾಡ್ತಾರೆ, ಈ ವಿಧಾನದಲ್ಲಿ ಒಮ್ಮೆ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ.
ಈಗ ನೋಡಿ, ರೈಸ್ ಜೊತೆಗೆ ನಾನು ಮಾಡಿದ್ದೆ.
ಬಿಸಿ ಬಿಸಿ ಅನ್ನದ ಜೊತೆಗೆ ಉಪ್ಸಾರಿದ್ರೆ ಸಖತ್ತಾಗಿರುತ್ತೆ. ಹುಳಿ ಹುಳಿ ಖಾರ ಖಾರವಾಗಿರೋದ್ರಿಂದ ಮಕ್ಕಳಿಗೂ ಕೂಡ ಇಷ್ಟಪಟ್ಟು ತಿಂತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ನಾವು ಮಾಡೋ ವಿಧಾನದಲ್ಲಿ ಉಪ್ಸಾರನ್ನು ಮಾಡಿ ಶೇರ್ ಮಾಡಿದ್ದೀವಿ. ಇಷ್ಟ ಆದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.